ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, International Sports Day two thousand twenty five ಅಂತಾರಾಷ್ಟ್ರೀಯ ಕ್ರೀಡಾ ದಿನ ಎರಡು ಸಾವಿರದ ಇಪ್ಪತ್ತೈದು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಜೂನ್ ಹನ್ನೊಂದು. ಜೂನ್ ಹನ್ನೊಂದರಂದು ಆಚರಿಸಲಾಯಿತು. ಸೊ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಸ್ಪೋರ್ಟ್ಸ್ ಡೇ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ, ಇದರ theme choose sports every day ಅಂತೇಳಿ. ಚೂಸ್ ಸ್ಪೋರ್ಟ್ಸ್ ಎವ್ರಿ ಡೇ ಅಂದರೆ ಪ್ರತಿನಿತ್ಯ ಕ್ರೀಡೆಯನ್ನು ಆಯ್ಕೆ ಮಾಡಿ ಅನ್ನುವಂಥ ಅರ್ಥ ಬರುತ್ತೆ. ಎರಡನೇ ಪ್ರಶ್ನೆ, ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ನೂರ ಮೂವತ್ತೊಂದನೇ ಸ್ಥಾನದಲ್ಲಿದೆ. ಈ ಗ್ಲೋಬಲ್ ಜೆಂಡರ್ ಗ್ಯಾಪ್ ಇಂಡೆಕ್ಸ್ ಇದೆಯಲ್ಲ, ಇದನ್ನು ವರ್ಲ್ಡ್ ಎಕನಾಮಿಕ್ ಫೋರಂ ಜಾರಿ ಮಾಡುತ್ತೆ. ಇದರಲ್ಲಿ ಭಾಗಿಯಾದ ದೇಶಗಳು, ಈ ಸಮೀಕ್ಷೆಯಲ್ಲಿ ಭಾಗಿಯಾದ ದೇಶಗಳ ಸಂಖ್ಯೆ ನೂರ ನಲವತ್ತೆಂಟು. ಸೊ ಭಾರತ ಈ ನೂರ ನಲವತ್ತೆಂಟು ದೇಶಗಳ ಪೈಕಿ ನೂರ ಮೂವತ್ತೊಂದನೇ ಸ್ಥಾನದಲ್ಲಿದೆ. ಹಾಗಾದರೆ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು ಕೇಳಿದ್ರೆ ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ಮೊದಲ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಫಿನ್ಲ್ಯಾಂಡ್ ಮತ್ತು ಮೂರನೇ ಸ್ಥಾನದಲ್ಲಿ ನಾರ್ವೆ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ Grand Cross of Order of Makarios three ಪ್ರಶಸ್ತಿ ಪಡೆದವರು ಯಾರು? ಆಪ್ಷನ್ಸಲ್ಲಿ ಇಲ್ಲ. ಆ್ಯಕ್ಚುಲಿ ಸರಿಯಾದ ಉತ್ತರ ಇದಕ್ಕೆ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ Grand Cross of Order of Makarios ಅನ್ನೋ ತ್ರೀ ಅನ್ನುವಂಥ ಪ್ರಶಸ್ತಿಯನ್ನು ಪಡೆದರು. ಇದು ಸೈಪ್ರಸ್ ದೇಶದ ಪ್ರಶಸ್ತಿ. ಸೈಪ್ರಸ್ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರ, ಹೈಯೆಸ್ಟ್ ಸಿವಿಲಿಯನ್ ಆನರ್ ಇದು. ಹೈಯೆಸ್ಟ್ ಸಿವಿಲಿಯನ್ ಆನರ್ ಇದು ಯಾವುದು ಕೇಳಿದ್ರೆ Grand Cross of Order of Makarios three ಅನ್ನುವಂಥ ಪ್ರಶಸ್ತಿ ನರೇಂದ್ರ ಮೋದಿ ಅವರಿಗೆ ಸಿಕ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Bhupendra Yadav. Option D is the right answer. International Big Cat Alliance I B C A. ಈ ಕೆಳಗಿನ ಯಾವ ಸ್ಥಳದಲ್ಲಿ ಕೇಂದ್ರ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಇವರು ದೇಶದ ಅತಿದೊಡ್ಡ ಗತಿಶಕ್ತಿ ಮಲ್ಟಿ ಮಾಡೆಲ್ ಕಾರ್ಗೋ ಟರ್ಮಿನಲ್ ಅನ್ನು ಉದ್ಘಾಟನೆ ಮಾಡಿದರು? ಸರಿ ಉತ್ತರ ಮಾನೇಸರ್ನಲ್ಲಿ. ಈ ಮಾನೇಸರ್ ಎಲ್ಲಿದೆ ಕೇಳಿದ್ರೆ ಮಾನೇಸರ್ ಹರಿಯಾಣದಲ್ಲಿ ಇರುವಂಥದ್ದು.
ಹರಿಯಾಣದಲ್ಲಿ ಇರುವಂಥದ್ದು. ನೊಮ್ಯಾಡಿಕ್ ಎಲಿಫೆಂಟ್ ಎನ್ನುವಂತಹ ಸೈನ್ಯಾಭ್ಯಾಸ, Nomadic Elephant two thousand twenty five ಎನ್ನುವಂಥ ಸೈನ್ಯಾಭ್ಯಾಸ ಯಾವ ಸ್ಥಳದಲ್ಲಿ ನಡೆಯಿತು? ಸರಿಯಾದ ಉತ್ತರ ಇದು ಉಲಾನ್ ಬಾಟರ್ನಲ್ಲಿ ನಡೀತು. ಈ ಉಲಾನ್ ಬಾಟರ್ ಇದೆಯಲ್ಲ, ಇದು ಮಂಗೋಲಿಯಾ ದೇಶದಲ್ಲಿದೆ, ಮಂಗೋಲಿಯಾ ದೇಶದಲ್ಲಿದೆ. ಸೊ ಈ ಸೈನ್ಯಾಭ್ಯಾಸ ಮಂಗೋಲಿಯಾ ಮತ್ತು ಭಾರತದ ನಡುವೆ ನಡೆದಿರುವಂಥ ಸೈನ್ಯಾಭ್ಯಾಸ, ಹೆಸರು ನೊಮ್ಯಾಡಿಕ್ ಎಲಿಫೆಂಟ್. ಈ ಕೆಳಗಿನ ಯಾರು ಭಾರತೀಯ ಸೇನೆಯ ಡೆಪ್ಯೂಟಿ ಚೀಫ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ ರಾಜೀವ್ ಘಾಯ್ ಅಂತೇಳಿ, ಭಾಯ್ ಅಲ್ಲ, Rajiv Ghai. Option A is the right answer. ಈ ಕೆಳಗಿನ ಯಾರು I C C Hall of Fame ಗೌರವಕ್ಕೆ ಭಾಜನರಾದರು? ಸರಿಯಾದ ಉತ್ತರ Mahendra Singh Dhoni. Option B is the right answer. ಭಾರತದ ಮೊದಲ E waste recycling eco park ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಇದನ್ನು ನವದೆಹಲಿಯಲ್ಲಿ ಸ್ಥಾಪಿಸಲಾಯಿತು. Option A is the right answer. Energy Transition Index two thousand twenty ಫೈವ್ನಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಎಪ್ಪತ್ತೊಂದನೇ ಸ್ಥಾನದಲ್ಲಿದೆ. ಎನರ್ಜಿ ಟ್ರಾನ್ಸಿಷನ್ ಟ್ರಾನ್ಸಿಷನ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದು ಇದರಲ್ಲಿ ಭಾರತ ಸ್ಥಾನ ಎಪ್ಪತ್ತೊಂದು. ಸೊ ಫಸ್ಟ್ ಪ್ಲೇಸಲ್ಲಿರೋದು ಸ್ವೀಡನ್, ಎರಡನೇ ಪ್ಲೇಸಲ್ಲಿರೋದು ಡೆನ್ಮಾರ್ಕ್ ಮತ್ತು ಮೂರನೇ ಸ್ಥಾನದಲ್ಲಿರೋದು ನಾರ್ವೆ. ಸೊ ಈ ಒಂದು ಎನರ್ಜಿ ಟ್ರಾನ್ಸಿಷನ್ ಇಂಡೆಕ್ಸ್ನಲ್ಲಿ ನೂರ ಹದಿನೆಂಟು ದೇಶಗಳು ಭಾಗಿಯಾಗಿದ್ವು, ನೂರ ಹದಿನೆಂಟು ದೇಶಗಳು ಭಾಗಿಯಾಗಿದ್ವು. ಇದನ್ನು ಜಾರಿ ಮಾಡಿದ್ದು World Economic Forum W E F ಜಾರಿ ಜಾರಿಕರ್ತ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಜಲವಿದ್ಯುತ್ ದಶಕವನ್ನು ಘೋಷಿಸಲಾಯಿತು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶದಲ್ಲಿ ಜಲವಿದ್ಯುತ್ ದಶಕವನ್ನು ಘೋಷಿಸಲಾಯಿತು. Option D is the right answer. Global Livability Index ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ ಕೋಪನ್ ಹೇಗನ್, ಡೆನ್ಮಾರ್ಕ್ನ ಕೋಪನ್ ಹೇಗನ್. India's Finance Minister's Different Stroke ಈ ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ ಎ ಕೆ ಭಟ್ಟಾಚಾರ್ಯ. ಇತ್ತೀಚೆಗೆ ತುಂಬ ಸುದ್ದಿ ಮಾಡಿದ ಕೃತಿ ಇದು, India's Finance Minister's Different Strokes ಎನ್ನುವಂಥ ಕೃತಿ ಎ ಕೆ ಭಟ್ಟಾಚಾರ್ಯ ಬರೆದಿದ್ದು. ಭಾರತದ ಮೊದಲ ಹೈಡ್ರೋಜನ್ ಫ್ಯೂಯಲ್ ಸೆಲ್ ಬಸ್ ಎಲ್ಲಿ ಲಾಂಚ್ ಮಾಡಲಾಯಿತು? ಸರಿಯಾದ ಉತ್ತರ ಲೇಹ್ನಲ್ಲಿ, ಲಡಾಖ್ನ ಲೇಹ್ನಲ್ಲಿ.
ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಂಟರ್ನ್ಯಾಷನಲ್ ಯೋಗ ಡೇ ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಯಿತು. Option B is the right answer. ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಥೀಮ್ ಏನಾಗಿತ್ತು ಕೇಳಿದ್ರೆ, ಥೀಮ್ ತುಂಬ ಸರಿ ಕೇಳ್ತಾರೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು ಕೇಳಿದ್ರೆ yoga for one earth one health. Yoga for one earth one health. ಇನ್ನೊಂದು ಪ್ರಶ್ನೆಯನ್ನು ಕೇಳುವ ಸಂಭವ ಇರುತ್ತೆ, ಏನು ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜೂನ್ ಇಪ್ಪತ್ತೊಂದರಂದು ನಡೆದ ಯೋಗ ದಿನಾಚರಣೆಯನ್ನು ಎಲ್ಲಿ ಆಚರಿಸಲಾಯಿತು ಅಂತೇಳಿ. ಸರಿ ಉತ್ತರ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಆಚರಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಯಾರಿಗೆ ದೊರೆಯಿತು? ಸರಿ ಉತ್ತರ ಪಾರ್ವತಿ ಟರ್ಕಿ ಅವರಿಗೆ, ಟಿರ್ಕಿ ಅವರಿಗೆ ದೊರೆಯಿತು. ಪಾರ್ವತಿ ಟಿರ್ಕಿ ಅವರ ಫಿರ್ ಉಗ್ನಾ ಎನ್ನುವಂಥ ಹಿಂದಿ ಕವನ ಸಂಕಲನ, ಫಿರ್ ಉಗ್ನಾ, ಫಿರ್ ಉಗ್ನಾ ಎನ್ನುವಂತಹ ಕವನ ಸಂಕಲನಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ದೊರೆಯಿತು. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಧನುಷ್ಕೋಟಿ ಕ್ಷೇತ್ರವನ್ನು ಗ್ರೇಟರ್ ಫ್ಲೆಮಿಂಗೋ ಫ್ಲೆಮಿಂಗೋ ಅಭಯಾರಣ್ಯ ಅಂತೇಳಿ ಘೋಷಣೆ ಮಾಡಲಾಯಿತು? ಸರಿಯಾದ ಉತ್ತರ ತಮಿಳುನಾಡಲ್ಲಿ. Option C is the right answer. Indonesia Open ಎರಡು ಸಾವಿರದ ಇಪ್ಪತ್ತೈದರ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ನ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಆಂಡರ್ಸ್ ಅಟೋನ್ಸನ್. ಆಂಡರ್ಸ್ ಅಟೋನ್ಸನ್ ಎರಡು ಸಾವಿರದ ಇಪ್ಪತ್ತೈದರ ಇಂಡೋನೇಷ್ಯಾ ಓಪನ್ನ ಪುರುಷರ ಸಿಂಗಲ್ಸ್ ವಿಜೇತರು. ಇವರು ಡೆನ್ಮಾರ್ಕ್ ದೇಶದವರು. ಸೊ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ, ಮಹಿಳಾ ಸಿಂಗಲ್ಸ್ ವಿಜೇತರು ಇಂಡೋನೇಷ್ಯಾ ಓಪನ್ ಎರಡು ಸಾವಿರದ ಇಪ್ಪತ್ತೈದರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಎನ್ ಸೇನ್ ಯಂಗ್. ಎನ್ ಸೇನ್ ಯಂಗ್ ಇವರು ಮಹಿಳಾ ಸಿಂಗಲ್ಸ್ ವಿಜೇತರು. ಇವರು ದಕ್ಷಿಣ ಕೊರಿಯಾದವರು, ದಕ್ಷಿಣ ಕೊರಿಯಾದವರು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ U E F A U E F A Nations League ವಿಜೇತರು ಯಾರು? ಸರಿಯಾದ ಉತ್ತರ Portugal. Option C is the right answer. BRICS ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತಾರರ ಆಯೋಜನೆ ಮಾಡುವ ದೇಶ ಯಾವುದು? ಸರಿಯಾದ ಉತ್ತರ Bharat. Option A is the right answer.
ಈ ಕೆಳಗಿನ ಯಾವ ರಾಜ್ಯದ ರಾಜಾ ಖಾಸ್ ವಿಲೇಜ್ ಅನ್ನು ದೇಶದ ಮೊದಲ ಸೋಲಾರ್ ಮಾಡೆಲ್ ವಿಲೇಜ್ ಆಗಿ ಘೋಷಿಸಲಾಯಿತು? ಸರಿಯಾದ ಉತ್ತರ ಹಿಮಾಚಲ್ ಪ್ರದೇಶ್. ಹಿಮಾಚಲ್ ಪ್ರದೇಶದ ರಾಜಾ ಖಾಸ್ ವಿಲೇಜ್ ಅನ್ನು ದೇಶದ ಮೊದಲ ಸೋಲಾರ್ ಮಾಡೆಲ್ ವಿಲೇಜ್ ಆಗಿ ಘೋಷಣೆ ಮಾಡಲಾಯಿತು. ಯುನೈಟೆಡ್ ನೇಷನ್ಸ್ ಸಸಕಾವಾ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Mrutyunjaya Mahapatra. Option D is the right answer. ಈ ಕೆಳಗಿನ ಯಾವ ರಾಜ್ಯವನ್ನು ಲೆಪರ್ಡ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಘೋಷಣೆ ಮಾಡಲಾಗಿದೆ? ಸರಿಯಾದ ಉತ್ತರ ಕರ್ನಾಟಕ. ಕರ್ನಾಟಕದ ಬೆಂಗಳೂರನ್ನ ಲೆಪರ್ಡ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತೇಳಿ ಘೋಷಣೆ ಮಾಡಲಾಗಿದೆ. ಮುಖ್ಯಮಂತ್ರಿ ಜೀವನ್ ಅನುಪ್ರೇರಣ್ ಯೋಜನೆ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮಾಲ್ಡೀವ್ಸ್ ದೇಶದ ಟೂರಿಸಂನ ನೂತನ ಗ್ಲೋಬಲ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Katrina Kaif. Option D is the right answer. ಈ ಕೆಳಗಿನ ಯಾವ ಸ್ಥಳದಲ್ಲಿ ಭಾರತದ ಮೊದಲ under water museum I N S Guldar ಸ್ಥಾಪಿಸಲಾಯಿತು? ಇದೊಂದು under water museum I N S Guldar ಅಂತೇಳಿ ಹೆಸರು. ಯಾವ ರಾಜ್ಯದಲ್ಲಿ ಸ್ಥಾಪನೆ ಮಾಡಲಾಯಿತು ಕೇಳಿದ್ರೆ ಮಹಾರಾಷ್ಟ್ರದ ಪುಣೆಯಲ್ಲಿ. ಸೀಮಾ ಪರ್ಯಟನ್ ಪೆಹಲ್ ಎನ್ನುವಂಥ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿ ಉತ್ತರ Himachal Pradesh. Option D is the right answer. Conquest military exercise ಎರಡ್ ಸಾವಿರದ ಇಪ್ಪತ್ತೈದನ್ನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಮಂಗೋಲಿಯಾದಲ್ಲಿ ಆಯೋಜಿಸಲಾಗಿತ್ತು, ಮಂಗೋಲಿಯಾದ ಉಲಾನ್ ಬಾಟರ್ನಲ್ಲಿ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ನಿಕೇತನ್ ಎನ್ನುವಂತಹ ಭವನದ ಉದ್ಘಾಟನೆ ಎಲ್ಲಿ ಮಾಡಿದ್ರು? ಸರಿಯಾದ ಉತ್ತರ ಡೆಹ್ರಾಡೂನ್ನಲ್ಲಿ, ಉತ್ತರಾಖಂಡ್ ರಾಜ್ಯದ ಡೆಹ್ರಾಡೂನ್ನಲ್ಲಿ. ಕ್ವೀನ್ಸ್ ಕ್ಲಬ್ ಟೆನ್ನಿಸ್ ಟೂರ್ನಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Carlos Alcaraz. Option C is the right answer. International Olympic Day ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜೂನ್ ಇಪ್ಪತ್ತ್ಮೂರು. Option C is the right answer. So ಈ ವರ್ಷದ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ let's let's move together for let's move together for health and community, health and community.
ಗ್ಲೋಬಲ್ ಪೀಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಸ್ಥಾನ ಏನು? ವಿಶ್ವ ಶಾಂತಿ ಸೂಚಕಾಂಕ. ಸರಿಯಾದ ಉತ್ತರ ನೂರ ಹದಿನೈದನೇ ಸ್ಥಾನದಲ್ಲಿದೆ ಭಾರತ. ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು Iceland. Iceland stands in first place. Second ಪ್ಲೇಸಲ್ಲಿ ಐರ್ಲೆಂಡ್, ಥರ್ಡ್ ಪ್ಲೇಸಲ್ಲಿ ನ್ಯೂಜಿಲ್ಯಾಂಡ್. ಎಲ್ಲ ಕಡೆ ಲ್ಯಾಂಡ್ ಅಂತ ಬಂದಿದೆ ನೋಡಿ, Iceland, ice Ireland, New Zealand. So ಇದನ್ನು I E P ಜಾರಿ ಮಾಡುತ್ತೆ. ಸೊ ಭಾರತ ನೂರ ಹದಿನೈದನೇ ಸ್ಥಾನದಲ್ಲಿದೆ. ವುಮನ್ ಲೈಫ್ ಫ್ರೀಡಮ್ ಕೃತಿಯ ಲೇಖಕರು ಯಾರು? ಸರಿಯಾದ ಉತ್ತರ ಚೌರಾ ಮಕರೇಮಿ. ಇವರು ವುಮನ್ ಲೈಫ್ ಫ್ರೀಡಮ್ ಕೃತಿಯ ಲೇಖಕರು. ಭಾರತದ ಮೊದಲ ಯೋಗ ನೀತಿ, ಭಾರತದಲ್ಲಿ ಮೊದಲ ಯೋಗ ನೀತಿ ರಾಜ್ ಜಾರಿ ಮಾಡಿದಂಥ ರಾಜ್ಯ ಯಾವುದು? ಸರಿಯಾದ ಉತ್ತರ Uttarakhand. Option B is the right answer. ವಿಶ್ವ ಮಹಾಸಾಗರ ದಿವಸ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜೂನ್ ಎಂಟು. Option C is the right answer. ಮಹಿಳಾ ಏಷ್ಯಾ ಕಪ್ ಹಾಕಿ ಟೂರ್ನಮೆಂಟ್ ಎರಡು ಸಾವಿರದ ಇಪ್ಪತ್ತೈದು ಆಯೋಜನೆ ಮಾಡುವ ದೇಶ ಯಾವುದು? ಸರಿ ಉತ್ತರ ಚೀನಾ. ಚೀನಾದ ಹೊಂಗುಝೂಮ್ ಹೋಂಗ್ಝೂನಲ್ಲಿ ಇದನ್ನು ಆಯೋಜನೆ ಮಾಡಲಾಯಿತು. ಭಾರತ್ ಬಾರಪುತ್ರ ಐತಿಯ ಗ್ರಾಮ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Odisha. Option A is the right answer. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Kirsty Coventry. Option B is the right answer. History that India ignored ಪುಸ್ತಕದ ಕರ್ತೃ ಯಾರು? ಸರಿಯಾದ ಉತ್ತರ Prem Prakash. Option C is the right answer, Prem Prakash. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? ಆಪ್ಷನ್ಸ್ ಈ ರೀತಿ ಇದೆ: ಎಂಬತ್ತೊಂಬತ್ತು, ತೊಂಬತ್ತೊಂಬತ್ತು, ತೊಂಬತ್ತೈದು, ನೂರ ಎರಡು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.